ಹಣ್ಣಿನ ರಾಜ ಎಂದೇ ಖ್ಯಾತಿಯಾಗಿರುವ ಮಾವಿನ ಹಣ್ಣು ಕಳೆದ ಎರಡ್ಮೂರು ದಿನಗಳಿಂದ ಗೋಕರ್ಣ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ದು ಮಾರಾಟವೂ ಜೋರಾಗಿ ನಡೆಯುತ್ತಿದೆ. ಮಾವಿನ ಹಣ್ಣು ಡಜನ್ಗೆ ಮುನ್ನೂರರಿಂದ ಐದುನೂರರವರೆಗೆ ದರವಿದ್ದು ಜನರು ದರ ಹೊಂದಾಣಿಕೆ ಮಾಡಿ ಖರೀದಿಯಲ್ಲಿ ತೊಡಗಿದ್ದಾರೆ. ಈಶಾಡು, ಅಪೂಸ್ ಸೇರಿದಂತೆ ವಿವಿಧ ಜಾತಿಯ ಮಾವಿನ ಹಣ್ಣುಗಳನ್ನು ಹಾಲಕ್ಕಿ ಒಕ್ಕಲಿಗ ಸಮಾಜದ ಮಹಿಳೆಯರು ಇಲ್ಲಿನ ಗಂಜಿಗದ್ದೆ ಭಾಗದಲ್ಲಿ ಕುಳಿತು ಮಾರಾಟ ಮಾಡುತ್ತಿದ್ದು, ಹಲವರು ಬುಟ್ಟಿಯಲ್ಲಿ ಹೊತ್ತು ಮನೆಗೆ ತೆರಳಿ ವ್ಯಾಪಾರ ನಡೆಸುವ ದೃಶ್ಯ ಕಂಡುಬರುತ್ತಿದೆ. ಇಲ್ಲಿನ ಬಂಕಿಕೊಡ್ಲ, ಬಾವಿಕೊಡ್ಲ ಭಾಗದಲ್ಲಿ ಹಲವಾರು ಮಾವು ಬೆಳೆಗಾರರಿದ್ದು, ಬಂಕಿಕೊಡ್ಲದಲ್ಲೇ ಹಲವು ಮಾವಿನ ವ್ಯಾಪಾರಿಗಳಿದ್ದು ಸೀಸನ್ನಲ್ಲಿ ಮರ ಗುತ್ತಿಗೆ ಪಡೆಯೋದು, ಹಣ್ಣು ಖರೀದಿ ಮಾಡುತ್ತಿದ್ದು ಹೊರ ರಾಜ್ಯ ಜಿಲ್ಲೆಗಳಿಗೆ ಸಹ ಕಳುಹಿಸುತ್ತಿದ್ದಾರೆ. ಒಟ್ಟಾರೆ ಬೇಸಿಗೆಯ ಮಾವಿನ ಹಣ್ಣಿನ ಸೀಸನ್ ಆರಂಭವಾಗಿದ್ದು ದರ ಹೆಚ್ಚಾದರೂ ಜನ ಮಾತ್ರ ಉತ್ಸಾಹದಿಂದ ಹಣ್ಣು ಖರೀದಿಯಲ್ಲಿ ತೊಡಗಿದ್ದು ಕಂಡುಬಂತು. ಮುಂಡಗೋಡ್ ಪಟ್ಟಣದ ನ್ಯಾಸರ್ಗಿ ರಸ್ತೆಯ ಮೈಲಾರ ಲಿಂಗೇಶ್ವರ ದೇವಸ್ಥಾನದ ಬಳಿ ಗಾಂಜಾ ಮಾರಾಟ ಮಾಡುತ್ತಿದ್ದ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಶಿಗ್ಗಾವಿ ತಾಲೂಕಿನ ಜೊಂಡ್ಲಗಟ್ಟಿ ಗ್ರಾಮದ ಮಧುರಾವ್ ಶಂಕರ್ರಾವ್ ಭೋಸ್ಲೆ ಎನ್ನುವವನೇ ಬಂಧಿತ ಆರೋಪಿಯಾಗಿದ್ದಾನೆ. ಈತ ನಾಲ್ಕು ಸಾವಿರ ರೂಪಾಯಿ ಮೌಲ್ಯದ ಅರವತ್ತೆರಡು ಗ್ರಾಂ ಗಾಂಜಾವನ್ನ ಇಟ್ಟುಕೊಂಡು ಮಾರಾಟ ಮಾಡಲು ಯತ್ನಿಸುತ್ತಿರುವಾಗ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿ ಆರೋಪಿಯನ್ನ ವಶಕ್ಕೆ ಪಡೆದುಕೊಂಡು ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ. ಗೋಸ್ವರ್ಗದ ಪರಿಸರವನ್ನ ನಂದನವನ ಮಾಡಲು ಹಸಿರು ಬುತ್ತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿ ನುಡಿದರು. ಶಂಕರ ಪಂಚಮಿ ಪ್ರಯುಕ್ತ ತಾಲೂಕಿನ ಬಾನ್ಕುಳಿಯಲ್ಲಿ ನಡೆದ ಧರ್ಮಸಭೆಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ, ಕೆಲವರು ದೀಪದಂತೆ, ಕೆಲವರು ನಕ್ಷತ್ರದಂತೆ, ಆದರೆ ಶಂಕರರು ಸೂರ್ಯನಂತೆ ಜಗತ್ತಿಗೆ ಬೆಳಕು ನೀಡಿದ್ದಾರೆ. ಇಲ್ಲಿಯ ಗೋಸ್ವರ್ಗದ ಪರಿಸರವನ್ನ ನಂದನವನ ಮಾಡಲು ಹಸಿರು ಬುತ್ತಿ ಕಾರ್ಯಕ್ರಮ ಆರಂಭಿಸಲಾಗಿದೆ ಎಂದರು. ಶಿರಳಗಿ ಚೈತನ್ಯ ರಾಜರಾಮ ಮಠದ ಬ್ರಹ್ಮಾನಂದ ಭಾರತಿ ಸ್ವಾಮೀಜಿ ಮಾತನಾಡಿ, ಶಂಕರ ಭಗವತ್ಪಾದರು ಮನುಷ್ಯನ ಲಿಂಗಭೇದವಿಲ್ಲದೆ ಉಪದೇಶವನ್ನ ನೀಡಿದ್ದಾರೆ. ಸಾಧವ ಚತುಷ್ಪ ಇದೆಯೋ ಅವರು ಮೋಕ್ಷಕ್ಕೆ ಅರ್ಹರು. ನಿಷ್ಕಾಮದಿಂದ ಆರಾಧನೆ ಮಾಡಿದ್ರೆ ನಮ್ಮನ್ನ ಮೋಕ್ಷಕ್ಕೆ ಕರೆದುಕೊಂಡು ಹೋಗುತ್ತದೆ. ಅನುಭವ ಪ್ರಧಾನವಾದ ಚಿಂತನೆಯನ್ನ ನೀಡಿದ್ದಾರೆ ಎಂದರು. ಕರ್ನಾಟಕ ಬ್ಯಾಂಕಿನ ಎಂಡಿ ಎಂಎಸ್ ಮಹಾಬಲೇಶ್ವರ್ ಅವರಿಗೆ ಪುರುಷೋತ್ತಮ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕರ್ನಾಟಕ ಸರ್ಕಾರದ ಸಹಕಾರಿ ರತ್ನ ಪ್ರಶಸ್ತಿಗೆ ಭಾಜನರಾದ ಆರ್ಎಂ ಹೆಗಡೆ ಬಾಳೇಸರರನ್ನ ಸನ್ಮಾನಿಸಲಾಯಿತು. ಇದೇ ವೇಳೆ ರಾಮಚಂದ್ರಪುರ ಮಠದ ಮಾತೆಯರು ತಯಾರಿಸಿದ ನಮಾಮಿ ಉಪ್ಪಿನಕಾಯಿ ಬಿಡುಗಡೆ ಮಾಡಲಾಯಿತು. ಈ ವೇಳೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ ಶಶಿಭೂಷಣ್ ಹೆಗಡೆ, ಎನ್ಎಚ್ ಹಿಲ್ಲೂರು, ಮಹೇಶ್ ಭಟ್ ಚಟ್ನಳ್ಳಿ ಮುಂತಾದವರು ಇದ್ದರು. ಧಾತ್ರಿ ಹೆಗಡೆ ಸಂಗಡಿಗರು ಸ್ತೋತ್ರವನ್ನ ಪಠಿಸಿದ್ರು.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.